ಡಾಕ್ಟರ್ ಪರಿಮಳಾ ಜಗ್ಗೇಶ್ ಶೂಟ್ ಮಾಡಿದ್ದಾರೆ. ಡೈರೆಕ್ಟ್ ಟಾರ್ಗೆಟ್, ಬುಲೆಟ್ ಗುರಿ ಕೂಡ ತಲುಪಿದೆ. ಬಟ್ ಇವರು ಅರೆಸ್ಟ್ ಆಗಿಲ್ಲ. ಇವ್ರು ಇಟ್ಟಿದ್ದ ಗುರಿ ಕೂಡ ಫಿನಿಶ್. ಆದ್ರೂ ಇವ್ರನ್ನ ವೇದಿಕೆ ಮೇಲೆ ಕರ್ಕೊಂಡು ಹೋಗಿ ಸಕಲ ಗೌರವಗಳಿಂದ ಪದಕ ಕೊಟ್ಟಿದ್ದಾರೆ. 50 ವರ್ಷ ತುಂಬಿದ ಮೇಲೆ ಓಪನ್ ಕ್ಯಾಟಗಿರಿ ಶೂಟಿಂಗ್ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬೆಳ್ಳಿ ಪದಕವನ್ನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ ನಟ ಜಗ್ಗೇಶ್ ಅವರ ಪತ್ನಿ ಡಾಕ್ಟರ್ ಪರಿಮಳಾ ಜಗ್ಗೇಶ್. ಹೌದು, ಇತ್ತೀಚೆಗೆ ನಡೆದ ರಾಜ್ಯ ಮಟ್ಟದ ಶೂಟಿಂಗ್ ಕಾಂಪಿಟೇಷನ್ ಅಲ್ಲಿ ಇವರು ಪಾರ್ಟಿಸಿಪೇಟ್ ಮಾಡಿದ್ರು. ಕರ್ನಾಟಕ ರಾಜ್ಯ ರೈಫಲ್ ಅಸೋಸಿಯೇಷನ್ ವತಿಯಿಂದ ಬೆಂಗಳೂರಿನ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಕ್ರೀಡಾಂಗಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಪರಿಮಳಾ ಜಗ್ಗೇಶ್ ಅವ್ರಿಗೆ ಸರಿಸುಮಾರು 30-32 ವರ್ಷಗಳ ಹಿಂದೆನೆ ಡಯಾಬಿಟೀಸ್ ಕಾಯಿಲೆ ಬಂದಿತ್ತು. ಅದನ್ನ ಮೆಟ್ಟಿ ನಿಂತರು. ಅದು ಒಂದು ಕಾಯಿಲೆ ಅಷ್ಟೇ, ಅದನ್ನ ಹೇಗ್ ಬೇಕೋ ಹಾಗೆ ನಾವೇ ಟ್ರೀಟ್ ಮಾಡ್ಕೋಬಹುದು ಅನ್ನೋದನ್ನ ಸಾಕಷ್ಟು ಜನರಿಗೆ ತಿಳಿಸ್ಕೊಟ್ರು. ತಾವು ಕೂಡ ಅದನ್ನ ಫಾಲೋ ಮಾಡಿದ್ರು. ಅದ್ರ ಜೊತೆಗೆ ಬೆನ್ನು ನೋವು ಕೂಡ ಇವರನ್ನ ಸಾಕಷ್ಟು ಕಾಡಿಸಿತ್ತು. ಅವೆರಡನ್ನು ಮೆಟ್ಟಿ ನಿಂತು ಅವೆರಡನ್ನೂ ಸೈಡಿಗೆ ಸರಿಸಿ ಈಗ ಅವರು ಬೆಳ್ಳಿ ಪದಕವನ್ನ ಗೆದ್ದಿದ್ದಾರೆ.
Age is just a number. ಜೀವನದಲ್ಲಿ ಒಂದಷ್ಟು ಡಿಸಿಪ್ಲಿನ್, ಡೆಡಿಕೇಶನ್, ಪ್ಯಾಷನ್ ಇತ್ತು ಅಂದರೆ ಏನು ಬೇಕಾದರೂ ಈ ಪ್ರಪಂಚದಲ್ಲಿ ನಾವು ಸಾಧನೆ ಮಾಡಬಹುದು.
ತಮ್ಮ ದೇಹವನ್ನ ಫಿಟ್ ಆಗಿಟ್ಕೊಂಡು ಫಿಟ್ನೆಸ್ ಅನ್ನ ಫಾಲೋ ಮಾಡಿಕೊಂಡು, ವಯಸ್ಸು ಒಂದು ನಂಬರ್ ಅಷ್ಟೇ, ಅದು ನಮ್ಮ ಮೇಲೆ ಯಾವುದೇ ರೀತಿ ಇಂಪ್ಯಾಕ್ಟ್ ಬೀರೋದಿಲ್ಲ. ನಾವು ನಮ್ಮನ್ನ ಹೇಗೆ ನೋಡ್ಕೊತೀವೋ ನಮ್ಮ ದೇಹ ಕೂಡ ನಮ್ಮನ್ನ ಅದೇ ರೀತಿ ನೋಡುತ್ತೆ ಅಂತ ಇವತ್ತು ತಾವು ಬೆಳ್ಳಿ ಪದಕ ಗೆಲ್ಲೋದ್ರ ಜೊತೆಗೆ ಅದನ್ನ ಪ್ರೂವ್ ಕೂಡ ಮಾಡಿದ್ದಾರೆ. ಆ್ಯಂಡ್ ಅವ್ರು ಅವಾಗ ಅವಾಗ ಹೇಳ್ತಾನೆ ಇರ್ತಾರೆ, age is just a number ಅಂತ. ಈ ಹಂತದವರೆಗೂ ತಲುಪಿರೋ ಪರಿಮಳ ಅವರ ಜರ್ನಿ ತುಂಬಾ ವಿಶೇಷವಾದದ್ದು, ಬಹಳ ಇಂಟ್ರೆಸ್ಟಿಂಗ್ ಕೂಡ. ಅವರ ಸಂಪೂರ್ಣ ಜರ್ನಿಯ ಬಗ್ಗೆ ನಾವೇ ಒಂದು ಸದ್ಯದಲ್ಲೇ ಇಂಟರ್ವ್ಯೂ ಮಾಡೋರಿದ್ದೀವಿ. ಸಂಪೂರ್ಣವಾಗಿ ಅವರ ಜರ್ನಿ ಹೇಗಿತ್ತು, ಡಯಾಬಿಟಿಸ್ ವಿರುದ್ಧ ಅವ್ರು ಹೇಗೆಲ್ಲ ಹೋರಾಡಿದ್ರು, ಬೇರೆಯವ್ರಿಗೆಲ್ಲ ಹೇಗೆ ಸ್ಫೂರ್ತಿ ಕೊಟ್ಟರು, ಇದೆಲ್ಲದ್ರ ಬಗ್ಗೆ. ಆದರೆ ಅದಕ್ಕೂ ಮುಂಚೆ ಈಗ ಬೆಳ್ಳಿ ಪದಕವನ್ನು ಗೆದ್ದಿರೋ ಅವರ ಖುಷಿಯನ್ನು ಹಂಚ್ಕೊಳ್ಳೋದಕ್ಕೆ ಒಂದು ಚುಟುಕಾಗಿ ಅವ್ರನ್ನ ಮಾತಾಡ್ಸಿದ್ದೀವಿ. ಹೇಗೆಲ್ಲ ಇದಕ್ಕೆ ಪರಿಶ್ರಮ ಪಟ್ಟರು, ತಯಾರಿ ಹೇಗಿತ್ತು, ಯಾವ ರೀತಿಯಾಗಿ ಅವರ ಫೋಕಸ್ ಇತ್ತು, ಅದೆಲ್ಲವನ್ನು ಇವತ್ತು ಅವರೇ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಅವರು ಮಾತಾಡಿರುವ ಮಾತುಗಳು ಹೀಗಿವೆ.
ಒಂದು ಸೇಯಿಂಗ್ ಇದೆ ಅಲ್ವಾ, ಹುಟ್ಟುಗುಣ ಸುಟ್ರು ಹೋಗಲ್ಲ ಅಂತಾರೆ. ಸೊ ನಾನು ಸಣ್ಣವಳಿದ್ದಾಗಿಂದ ಹಿಡಿದು ಎನಿ ನ್ಯೂ ಚಾಲೆಂಜ್ ಅನ್ನೋದು ಜೀವನದಲ್ಲಿ ಬಂದ್ರೆ ಅದನ್ನ ತುಂಬಾ ಖುಷಿಯಿಂದ ಸ್ವೀಕರಿಸ್ತೀನಿ, ಆಯ್ತಾ? ಅಂಡ್ ಎಲ್ಲೋ ನನ್ನ ಕಾನ್ಶಿಯನ್ಸ್ ಒಪ್ಪೋ ಹಾಗೆ ಏನೇ ಒಂದು ಕೆಲಸಕ್ಕೆ ಕೈ ಇಟ್ಟಾಗ ಅದಕ್ಕೆ 100% ಕೊಡುವಂತ ಸ್ವಭಾವ. ಸೊ ನಾನು ಚಿಕ್ಕವಳಿದ್ದಾಗಿಂದ ಹಿಡಿದು ಒಂದು ಅಭ್ಯಾಸ ಏನಂದ್ರೆ, ನಾರ್ಮಲ್ ಆಗಿ ನಾನು ಯಾವುದೇ ಒಂದು ಹೊಸ ವಿಚಾರ ಇರ್ಬೋದು ಅಥವಾ ಯಾವುದೇ ಒಂದು ಮಾತನ್ನು ಒಬ್ರಿಗೆ ಕೊಡೋಕ್ಕಿಂತ ಮುಂಚೆ ಒಂದು ಲಕ್ಷ ಸರಿ ಯೋಚನೆ ಮಾಡ್ತೀನಿ. ಆದ್ರೆ ಮಾತು ಕೊಟ್ಟ ಮೇಲೆ, ಹೆಜ್ಜೆ ಇಟ್ಟ ಮೇಲೆ ನಾನು ಅದನ್ನ ಸಾಮಾನ್ಯವಾಗಿ ಹಿಂದೆ ಹೋಗಲ್ಲ. ಈ ಗೇಮ್ಸ್ ಅನ್ನೋದು ನನ್ನ ಲೈಫಿಂದ ದೂರ ಹೋಗಿದ್ರು ಫಿಸಿಕಲ್ ಫಿಟ್ನೆಸ್ನ ತುಂಬಾ ನನ್ನ ಲೈಫಲ್ಲಿ ಒಂದು ಪಾರ್ಟ್ ಆಗಿತ್ತು. ಅದು ನನಗೆ ಇಷ್ಟಾನು ಕೂಡ. ಅದರ ಜೊತೆಗೆ 1994 ಅಲ್ಲಿ, ಸಾಕಷ್ಟು ಜನಕ್ಕೆ ಆಲ್ರೆಡಿ ಗೊತ್ತಿದೆ ಅದು, 1994 ಅಲ್ಲಿ ನಾನು ಒಂದು ಟೈಪ್ 2 ಡಯಾಬಿಟಿಕ್ ಅಂತ ಡಯಾಗ್ನೋಸ್ ಆದಾಗ ಅದು ಅನಿವಾರ್ಯತೆ ಆಯ್ತು. ನಾನು ನನ್ನ ಶುಗರ್ಸ್ನ ಒಳ್ಳೆ ಕಂಟ್ರೋಲಲ್ಲಿ ಇಡಬೇಕಂದ್ರೆ ಕೇವಲ ಆಹಾರದ ಮೇಲೆ ಮಾತ್ರ ಗಮನ ಕೊಡದಂಗೆ ಒಂದು ಸ್ಟ್ರೆಸ್ ನಿಯಂತ್ರಣ ಇರ್ಬೋದು, ಒಳ್ಳೆ ನಿದ್ದೆ ಇರ್ಬೋದು, ಇದೆಲ್ಲದರ ಜೊತೆಗೆ ಅಡಿಪಾಯ ಫಿಸಿಕಲ್ ಆಕ್ಟಿವಿಟಿ ಇರ್ಲೇಬೇಕಾಗಿತ್ತು. ಸೊ ನನಗೆ ಶೇಕಡ ಒಂದು ಲೆಟಸ್ಸೇ ಒಂದು ಇಡೀ ತಿಂಗಳು ನಾನು ಯಾವುದು ಫಿಸಿಕಲ್ ಆಕ್ಟಿವಿಟಿ ಮಾಡದೇ ಇರುವಂಥದ್ದು ನನಗೆ ಜ್ಞಾಪಕನೇ ಇಲ್ಲ. ಏನಾದ್ರೂ ಒಂದು ಇರ್ತಾ ಇತ್ತು. ಸೊ ಐದರ್ ಜಿಮ್ ಇರುತ್ತೋ, ಯೋಗ ಇರತ್ತೋ, ಡಾನ್ಸ್ ಇರ್ತಾ ಇತ್ತು, but some form of at least 30 ನಿಮಿಷ ಫಿಸಿಕಲ್ ಆಕ್ಟಿವಿಟಿ ಮಾಡ್ತಾ ಇದ್ದೆ. ಅಂಡ್ ಇದರ ಮಧ್ಯೆ ಒಂದು 10-15 ವರ್ಷದಿಂದ ಜಿಮ್ ಅಲ್ಲಿ ವರ್ಕೌಟ್ ಮಾಡುವಾಗ ನನಗೆ ಬೆನ್ನಲ್ಲಿ ಡಿಸ್ಕ್ ಪ್ರೊಲ್ಯಾಪ್ಸ್ ಆಯ್ತು. ಸೊ ಆ ಟೈಮಲ್ಲಿ ನಾವು ಬಂದು ಡಾಕ್ಟರ್ಸ್ನೆಲ್ಲ ಕನ್ಸಲ್ಟ್ ಮಾಡಿದಾಗ ಸರ್ಜರಿ ಮಾಡ್ಕೋಬೇಕು ಮೇಡಮ್ ಅಂದ್ರು. ಬಟ್ ಸರ್ಜರಿಗೆ ನನಗೆ I was not very keen on that. So ಇಲ್ಲ, ನಾನು ಮನೆಯವ್ರು ಕೂತ್ಕೊಂಡು ಡಿಸೈಡ್ ಮಾಡಿ ನಾನು ಹೇಳಿದೆ, ನಾನು ಫಿಸಿಯೋಥೆರಪಿಯಲ್ಲೇ ಎಷ್ಟಾಗುತ್ತೋ ಫಸ್ಟ್ ಸ್ಟ್ರೆಂಥನ್ ಮಾಡ್ಕೋತೀನಿ. ಅದು ಸೆಟ್ರೈಟೇ ಆಗಿಲ್ಲ, ಬ್ಯಾಕ್ ಪೇನ್ ಹೋಗೇ ಇಲ್ಲ ಅಂದ್ರೆ ಆಮೇಲೆ ಬೇಕಾದ್ರೆ ಯೋಚನೆ ಮಾಡೋಣ ಅಂತ. ಅಂಡ್ ಎಷ್ಟು ಮಟ್ಟಕ್ಕೆ ನಮ್ಮ ದೇಹಕ್ಕೆ ನಾವು ಅದಕ್ಕೆ ಸಪೋರ್ಟ್ ಮಾಡುವಂಥದ್ದು ಮಾಡಿದ್ರೆ ಇಂಥ ಒಂದು ಡಿಸ್ಕ್ ಬಲ್ಜ್ ಇರೋದು ಪ್ರೊಲ್ಯಾಪ್ಸೇ ಆಗಿದ್ರು ಅದು ನಮಗೆ ಹೆಲ್ಪ್ ಮಾಡತ್ತೆ. ಅಂದ್ರೆ ಈಗ 15 ವರ್ಷ ಆಗ್ತಾ ಬಂತು, ಆಲ್ಮೋಸ್ಟ್ 80-85% ಆರಾಮಾಗಿ ನಾನೇನ್ ಚಟುವಟಿಕೆ ಮಾಡ್ಬೇಕು ಅನ್ಕೊಂಡಿದೀನಿ ಮಾಡುವಷ್ಟು ನನ್ನಲ್ಲಿ ಆ ಒಂದು ಸ್ಟ್ರೆಂತ್ ಡೆವಲಪ್ ಆಗಿದೆ. ಸೊ ಸಮ್ವೇರ್ ಒಂದು ಲಾಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ 2025 ಅಲ್ಲಿ ಮತ್ತೆ ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಆಗ ನಮ್ಮ ಮಗ ಏನ್ ಹೇಳಿದ್ರು, ಕನ್ನಿಂಗ್ ಹ್ಯಾಮ್ ರೋಡ್ ಅಲ್ಲಿ ಒಂದು ಜಿಮ್ ಇದೆ, ಅಲ್ಲಿ ಅಥ್ಲೆಟ್ಸಿಗೆ ಒಂದು ಪರ್ಟಿಕ್ಯುಲರ್ ವೇ ಆಫ್ ಪೇನ್ ಇರೋದನ್ನ ಅವರು ಗೈಡ್ ಮಾಡ್ತಾರಮ್ಮ, ಅಲ್ಲಿ ಯಾಕೆ ಟ್ರೈ ಮಾಡಬಾರ್ದು ಅಂದ್ರು. ಸರಿ ಅಂತ ಅಲ್ಲಿ ಹೋದೆ. ನೋಡಿ, ಒಂದು ಮನುಷ್ಯನ ಹಣೆ ಬರಹ ಯಾವುದೋ ಒಂದು ಸಣ್ಣ ಚಾನ್ಸ್ ಮೀಟಿಂಗ್ ಇಂದ ಬದಲಾವಣೆ ಆಗತ್ತೆ ಅಂದ್ರೆ ಉದಾಹರಣೆ ನಾನೇ ಇರ್ಬೇಕು ಅಂತ ಕಾಣುತ್ತೆ. ಯಾಕಂದ್ರೆ ಅಲ್ಲಿ ಆ ಜಿಮ್ ಅಲ್ಲಿ ಸಾಕಷ್ಟು ಯಂಗ್ಸ್ಟರ್ಸ್ ಇರ್ತಾ ಇದ್ರು. ಅವರ ಒಂದು ಆ ಫಿಸಿಕಲ್ ಫಿಟ್ನೆಸ್ ಅವ್ರಿಗೆ ನೋಡುವಾಗ I used to be so surprised ಆಯ್ತಾ. ಅದರಲ್ಲಿ ನಾನು ತುಂಬಾ ಒಂಥರ ಇನ್ಸ್ಪೈರ್ ಆಗಿದ್ದು ಏನಂದ್ರೆ, ಒಬ್ರು ಸೀನಿಯರ್ ಪರ್ಸನ್ ಬರ್ತಾ ಇದ್ರು. ಇಷ್ಟು ಒಂದು ಪ್ರಾಂಪ್ಟ್ ಆಗಿ ಏನೇ ಅವ್ರ ಕೋಚ್ ಹೇಳ್ಕೊಟ್ರು, ಅವ್ರ ಥೆರಪಿಸ್ಟ್ ಹೇಳ್ಕೊಟ್ರು, ಹೇಗೆ ಮಾಡ್ತಾ ಇದ್ರು ಅಂದ್ರೆ I was really impressed ಆಯ್ತಾ. ಅಂಡ್ ಒನ್ಸ್ ಒಂದು ಚಾನ್ಸ್ ಸಿಕ್ತು, ಇಬ್ರು ಸೇಮ್ ಲಿಫ್ಟ್ ಅಲ್ಲಿ we were coming down. ಆಗ ನಾನೇ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಸರ್ ಕೇಳ್ದೆ, ಸರ್ ನನ್ನ ಹೆಸರು ಪರಿಮಳ ಅಂತ. ಸರ್ ಈ ಸರ್ I'm Sushil ಅಂತಮ್ಮ. I said so interesting to see ನೀವು ಎಷ್ಟು ಪ್ಯಾಷನ್ ಇಂದ ನಿಮ್ಮ ಹೆಲ್ತ್ ಬಗ್ಗೆ ಕೇರ್ ಟೇಕ್ ಮಾಡ್ತಾ ಇದ್ದೀರಾ, ನೀವ್ ಆಕ್ಚುಲಿ ಏನ್ ಮಾಡ್ತಾ ಇದ್ರಿ ಸರ್ ಅಂದೆ. ಸೊ ಅವರು ಒಂದು ದೊಡ್ಡ ಸ್ಮೈಲ್ ಕೊಟ್ರು. ಆಮೇಲೆ ನಾನು ಸಾಕಷ್ಟು ಥಿಂಗ್ಸ್ ಮಾಡ್ತಾ ಇದ್ದೆ ಅಂದ್ರು. ಲೇಟೆಸ್ಟ್ ಏನ್ ಮಾಡಿದೀರಾ ಅಂದ್ರೆ ಒಂದು ಪುಸ್ತಕ ಬರ್ದಿದ್ದೀನಿ ಅಂದ್ರು. ಹೌದಾ ಸರಿ, ನನ್ಗೆ ಓದೋದಂದ್ರೆ ತುಂಬಾ ಇಷ್ಟ ಅಲ್ವಾ. I am like okay, ಪುಸ್ತಕ ಅಮೆಝಾನ್ ಅಲ್ಲಿ ಸಿಗತ್ತಾ ಅಂತ ಕೇಳಿದೆ. ಹಾ ಸಿಗತ್ತೆ ಅಂದ್ರು. ಹೆಸರು ಹೇಳಿದ್ರು, ರೋಗ್ಸ್ ಅಂತ ಹೇಳಿದ್ರು. ಸರಿ, ಬಂದು ಮನೆಗ್ ಬಂದು ಆ ಅಮೆಝಾನ್ ಅಲ್ಲಿ ಹುಡುಕ್ದಾಗ ಆ ಬುಕ್ಕಿಂದ ಒಂದಿಷ್ಟು ಏನ್ ಪ್ರಿಫೇಸ್ ಕೊಟ್ಟಿದ್ರು, ನನಗ್ ಶಾಕ್ ಆಯ್ತು. ಆ ಪುಸ್ತಕ ಬಂದು ಹೇಗೆ ಸುಶೀಲ್ ಸರ್ ನಮ್ಮ ಕರ್ನಾಟಕ ಗವರ್ಮೆಂಟ್ ಕಡೆಯಿಂದ ವೈಲ್ಡ್ ಲೈಫ್ ಆನಿಮಲ್ಸ್ ಏನ ತೊಂದರೆ ಆದಾಗ ಗೌರ್ಮೆಂಟ್ ಕಡೆಯಿಂದ ಆಥರೈಸ್ಡ್ ಪರ್ಸನ್, ಈಗ ಮ್ಯಾನ್ ಈಟರ್ ಟೈಗರ್ಸ್ ಇರ್ಬೋದು, ಸೊ ಅಂತ ಆನಿಮಲ್ಸ್ ನ ಒಂದು ಕಂಟ್ರೋಲ್ ಮಾಡುವಂತ ನಿಟ್ಟಿನಲ್ಲಿ he was working with the government ಅಂತ ಗೊತ್ತಾದಾಗ ಆ ಪುಸ್ತಕ ಬಂದಾಗ ಓದ್ದೆ, goosebumps. I think like ಇಡೀ ಪುಸ್ತಕ ಒಂದೇ ದಿವಸದಲ್ಲಿ ಓದ್ ಮುಗಿಸ್ಬಿಟ್ಟೆ. ನೆಕ್ಸ್ಟ್ ಡೇ ನಾನ್ ಸರ್ನ ಮೀಟ್ ಮಾಡಿ ನಾನು ಕೇಳಿದೆ, I so fascinated ಅವರ ಒಂದು ಪಯಣ ನೋಡಿ, ಸುಮಾರು 30-40 ವರ್ಷಗಳು ಅವರು ಯಾವ ತರ ಇದ್ರು ಅಂತ ನೋಡಿ. I was like, sir ನಾನೀಗ 57 ವರ್ಷ, ನಾನು ಈ ಕಾಲದ I don't know anything about shooting, ಆದ್ರೆ ನಾನ್ ಟ್ರೈ ಮಾಡ್ಬೋದಾ ಅಂತ ಕೇಳಿದಾಗ ಎಂತ ಎನ್ಕರೇಜಿಂಗ್ ವರ್ಡ್ ಹೇಳಿದ್ರು ಅಂದ್ರೆ, ಯಾಕಾಗಲ್ಲ, ಪ್ರಪಂಚದಲ್ಲಿ ಯಾರು ಹೇಳ್ತಾರೆ ನೀವು ಹುಟ್ಟಾಗಿಂದ ಏನೋ ಒಂದು ಗೊತ್ತಿರ್ಬೇಕು ಅಂತ, ಖಂಡಿತವಾಗ್ಲೂ ಆಗತ್ತೆ, ಟ್ರೈ ಮಾಡಿ ಅಂದ್ರು. ನೀವು ಟ್ರೈ ಮಾಡೋವರೆಗೂ ನಿಮ್ಗೆ ಅದು ಇಷ್ಟ ಆಗತ್ತಾ ಇಲ್ವಾ, ನಿಮ್ಮ ಕೈಯಲ್ಲಿ ಆಗತ್ತಾ ನಿಮಗ್ ಗೊತ್ತಾಗಲ್ಲ, ಗಿವ್ it a try, ಆಮೇಲೆ ನೋಡೋಣ ಅಂದ್ರು. ಸರಿ, ಮಾರ್ಗದರ್ಶನ ಕೊಡಿ ನನ್ಗೆ, ನಮ್ ಫ್ಯಾಮಿಲಿಯಲ್ಲಿ ಯಾರು ಇದು ಮಾಡ್ತಾ ಇಲ್ಲ, ಏನ್ ಹೆಂಗ್ ಮಾಡೋದ್ ಏನ್ ಮಾಡೋದ್ ಅಂತಾನೆ ಗೊತ್ತಿರ್ಲಿಲ್ಲ ಅಂದೆ. ಸರಿ, ಏನಿಲ್ಲಮ್ಮ, ಸಾಯಲ್ಲಿ you have ನಮ್ಮ ಕರ್ನಾಟಕ ಸ್ಟೇಟ್ ರೈಫಲ್ ಅಸೋಸಿಯೇಷನ್ ಒಂದು ಸರ್ಟಿಫಿಕೇಶನ್ ಇದೆ. ಸೊ ಫಸ್ಟ್ ಸರ್ಟಿಫಿಕೇಶನ್ ಮಾಡ್ಕೊಳ್ಳಿ. ಸರ್ಟಿಫೈ ಮಾಡಿದಾಗ ಬೇರೆ ಬೇರೆ ಏರ್ ಪಿಸ್ಟಲ್ ಇರ್ಬೋದು, ರೈಫಲ್ ಇರ್ಬೋದು, ಇದೆಲ್ಲ ನೀವು ಶೂಟ್ ಮಾಡಕ್ಕೆ ಒಂದು ಅವಕಾಶ. ಅವಾಗ ನಿಮಗೆ ಬೆಟರ್ ಒಂದು ಐಡಿಯಾ ಬರತ್ತೆ, ನನ್ನ ದೇಹಕ್ಕೆ ನಾನು ಈಗ ತಕ್ಷಣ ಸ್ಟಾರ್ಟ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೋದು, ಮತ್ತೆ ನಿಮ್ಗೆ ನಿಜವಾಗ್ಲೂ ಅದು ಇಷ್ಟ ಆಗತ್ತಾ, ಅದು ಒಂಥರ totally different sort of athletic game ಅಂದ್ರು. ಓಕೆ ಅಂತ ನಾನು ಮತ್ತೆ ದೊಡ್ಡ ಮಗ ಇಬ್ರು ಹೋದ್ವಿ, CRTC training ಮಾಡ್ಕೊಂಡ್ವಿ. ಅಂಡ್ ಇದು somewhere in the month of March April ಮಾಡ್ಕೊಂಡೆ. So okay, let's give it a try ಅಂತ ಲಾಸ್ಟ್ ಇಯರ್ ಅಕ್ಟೋಬರ್ 2025 ಅಲ್ಲಿ ನನ್ನ ಗನ್ನ ಪರ್ಚೇಸ್ ಮಾಡಿದೆ. ಅವಾಗ ನಾನು ಸ್ಟಾರ್ಟ್ ಮಾಡಿದ್ದು. I think ಎಲ್ಲೋ ಎಷ್ಟೋ ವರ್ಷದ್ದು ನನ್ನಲ್ಲಿ ಇರುವಂತ ಒಂದು ಸ್ವಭಾವ, ಒಂದು ಡಿಸಿಪ್ಲಿನ್ ಇರ್ಬೋದು, ಡೆಡಿಕೇಶನ್ ಇರ್ಬೋದು, ಬೇರೆಯವ್ರು ನೋಡ್ತಾರೋ ಬಿಡ್ತಾರೋ ಅದ್ರ ಬಗ್ಗೆ ನನ್ ಚಿಂತೆ ಇಲ್ಲ. ನನ್ನ ಮನಸಾಕ್ಷಿಗೆ 100% ನಾನು ಎಫರ್ಟ್ ಹಾಕ್ತಾ ಇದ್ದೀನಿ ಅಂತ ತಿಳ್ಕೊಬೇಕು ಅಂತ ಏನ್ ಎಲ್ಲ ಗುಣಗಳಿತ್ತಲ್ಲ, ಇದು ಬಹುಶಃ ಈ ಒಂದು ಸಿಲ್ವರ್ ಮೆಡಲ್ಗೆ ಅಡಿಪಾಯ ಇರ್ಬೋದು ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಕೇವಲ ಒಂದು 50 ಸೆಷನ್ಸ್ ಮಾತ್ರ ಮಾಡಿದೆ. ಸೊ ನಮ್ಮ ಕೋಚ್ ಅವರು ಗೋಲ್ಡನ್ ಏಸ್ ಅಕಾಡೆಮಿ ಅಂತ ಸಂತೋಷ್ BN ಅಂತ ನನ್ನ ಕೋಚ್ ಅವರು. ನನ್ನ ಕೋಚ್ಗೆ ನಾನು ಹೇಳಿದೆ, ಸ್ಟೇಟ್ ಚಾಂಪಿಯನ್ಶಿಪ್ ಬರ್ತಾ ಇದೆ ಅಲ್ವಾ, ನಾನು ಅದಕ್ಕೆ ಪಾರ್ಟಿಸಿಪೇಟ್ ಮಾಡ್ಬೇಕು ಅಂದಾಗ, ಈ ತಂದೆ ತಾಯಿಗೆ ಮಕ್ಕಳನ್ನ ಹೆಂಗ್ ಜವಾಬ್ದಾರಿಯಿಂದ ನೋಡ್ಕೋತಾರಲ್ವಾ, ಆ ತರ ಕೋಚ್ಗೆ ಏನಂದ್ರೆ ನಾವ್ ಏನೇ ಇರ್ಬೋದು, ಅವ್ರು ನನ್ಗಿಂತ ಎಷ್ಟು ಚಿಕ್ಕವ್ರ ವಯಸ್ಸಲ್ಲಿ ಆದ್ರೂ ಎಲ್ಲ ಸ್ಟೂಡೆಂಟ್ಸ್ನು ಅವ್ರ ಮಕ್ಳ ತರ ನೋಡ್ತಾರಲ್ವಾ, ಅವ್ರಿಗೆ ಟೆನ್ಷನ್ ಅಂದ್ರೆ ಒಂದು ವೇಳೆ ಸರಿಗ್ ಪರ್ಫಾರ್ಮ್ ಮಾಡಕ್ ಆಗಿಲ್ಲ ಅಥವಾ ನರ್ವಸ್ ಆದ್ರೂ ಎಲ್ಲಿ ಈ ಆಸಕ್ತಿ ಏನಿದೆಯೋ ಇದ್ರ ಮೇಲೆ ಹೊಟ್ಟೋಗತ್ತೆ ಅಂತ. ನಾನ್ ತುಂಬಾ ಕ್ಲಿಯರ್ ಆಗಿದೆ ಸಾವಿತ್ರಿ, ನಾನ್ ಹೇಳ್ದೆ ನನಗೆ ಈ ಅನುಭವ ಬೇಕು. ನಾನು at the age of 57 ಇವತ್ತಿನವರೆಗೂ ಇಂಟರ್ ಸ್ಕೂಲ್ ಹೋಗಿದ್ದೀನಿ, ಇಂಟರ್ ಕಾಲೇಜ್ ಹೋಗಿದ್ದೀನಿ, ನಾನು ಸ್ಟೇಟ್ ಲೆವೆಲ್ ಅಲ್ಲಿ ಕಾಂಪೀಟ್ ಮಾಡಿಲ್ಲ. ಅಂಡ್ ವಯಸ್ಸಾಗ್ತಾ ಇದೆ, I don't want to wait ಇನ್ನ ಒಂದು ವರ್ಷ 2 ವರ್ಷ ಅಂತ, ಗಿವ್ it A try. ನನಗೆ ಕಲ್ತಿ 100% ಎಫರ್ಟ್ ಹಾಕಿ ಮಾಡ್ತೀನಿ, ರಿಸಲ್ಟ್ ಬಗ್ಗೆ ಫಲಿತಾಂಶದ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಈ ಎಕ್ಸ್ಪೀರಿಯನ್ಸ್ ನನ್ನ ಜೀವನದಲ್ಲಿ ಬೇಕು ಅಂದಾಗ ಸರಿ ಓಕೆ ಓಕೆ ಮಾಡಮ್ಮ ಅಂದ್ರು. ಎಲ್ಲ ಅಕಾಡೆಮಿಯಿಂದ ಫಾರ್ಮ್ ಎಲ್ಲ ಫಿಲ್ ಮಾಡಿದ್ರು, ಕಳಿಸ್ಕೊಟ್ರು. ಅಂಡ್ ಒಂದು 10 ದಿವಸ ಇರ್ಬೋದು ಆಯ್ತಾ, ನಂದು ಇವೆಂಟ್ ಬಂದು ಫೆಬ್ರವರಿ 1 ಇತ್ತು. ಸೊ ಒಂದು 10 ಡೇಸ್ ಅದಕ್ಕಿಂತ ಮುಂಚೆ ಮನೇಲಿ ನಾನು ಪ್ರಾಕ್ಟೀಸ್ ಮಾಡ್ತಾ ಇರುವಾಗ ಮನೆಯವ್ರು ಹೇಳಿದ್ರು, ಪಾರು ಹೇಗಿರುತ್ತೆ ನೀನೀಗ ಈ ಕಾಂಪಿಟೇಷನ್ಗೆ ಹೋಗ್ತಾ ಇದೆಯಾ ಅಲ್ವಾ, ಒಂದು ವೇಳೆ ಆ ದೇವ್ರ ಆಶೀರ್ವಾದ ಏನಾದ್ರೂ ಮೆಡಲ್ ಬಂದ್ರೆ ಹೆಂಗಿರತ್ತೆ ಅಂತ. ನಾನು ಹೇಳ್ದೆ, ಸುಮ್ನೆ ಜಗಿ, ಹೆಂಗ್ ಮೆಡಲ್ ಬರಕ್ ಸಾಧ್ಯ, 3 ಮಂತ್ಸ್ ಅಲ್ಲೆಲ್ಲ ಹೋಗಿ ಕಂಪೀಟ್ ಮಾಡಿ ಒಂದ್ ಮೆಡಲ್ ತಗೊಳ್ಳೋ ಅಷ್ಟಿಲ್ಲ, I just want the experience. ಆಗ ಟ್ರೈ ಮಾಡು, ಏನ್ ಅದ್ರಲ್ಲಿ ಏನಿದೆ ಅಂದ್ರು. ಅಂಡ್ ನಾನು ಸೋಷಿಯಲ್ ಮೀಡಿಯಲ್ಲಿ ಹಾಕಿದ್ದೆ, ಈ ತರ ನಿಮ್ಮ ಬ್ಲೆಸ್ಸಿಂಗ್ಸ್ ಬೇಕು, ಇನ್ನ ಒಂದು 2 ಡೇಸ್ ಅಲ್ಲಿ ನಾನು ಕಾಂಪಿಟಿಷನ್ ಹೋಗ್ತೀನಿ ಅಂದಾಗ ಯಾವ ಮಟ್ಟಕ್ಕೆ ಹೆಣ್ಮಕ್ಳು ಜಾಸ್ತಿ ಆಯ್ತಾ, ಆಲ್ಮೋಸ್ಟ್ 70-80% ನನಗ್ ಬಂದಿರೋ ಅಂತ ಕಮೆಂಟ್ಸ್, ವಿಶಸ್, ಬ್ಲೆಸ್ಸಿಂಗ್ಸ್ ಅಲ್ಲಿ ಹೆಣ್ಮಕ್ಳು madam you can do it, ನೀವು ಮಾಡಿ ಅಂತ. ಈ ಎಲ್ಲ ಪಾಸಿಟಿವಿಟಿ ನಮಗ್ ಬಂದಾಗ ಎಲ್ಲೋ ಸಾವಿತ್ರಿ ನಮಗೆ ಒಂದು ಉತ್ಸಾಹ ಅಲ್ವಾ? ಅಂಡ್ ಫಲಿತಾಂಶದ ಬಗ್ಗೆ ಯೋಚನೆ ಮಾಡ್ದಂಗೆ ನಾನ್ ಕಲ್ತಿದ್ದಷ್ಟು ಮಾಡ್ತೀನಿ, it's okay ಅಂತ ಹೋಗಿ ಪಾರ್ಟಿಸಿಪೇಟ್ ಮಾಡಿ ನೆಕ್ಸ್ಟ್ ಡೇ ನಮಗೆ ರಿಸಲ್ಟ್ಸ್ ಬಂತು. ಅಂಡ್ ಅಲ್ಲಿ ಹೋಗೋವರೆಗೂ ಗೊತ್ತಿತ್ತು I am in the top slot ಅಲ್ಲಿ ಅಂತ, ಯಾವ ಪೊಸಿಷನ್ ಅಂತ ಗೊತ್ತಿರ್ಲಿಲ್ಲ. ಬಟ್ ಅಲ್ಲಿ ಹೋದಾಗ ಅವರು ನನಗೆ ಸಿಲ್ವರ್ ಮೆಡಲ್ ಅಂತ ಅನೌನ್ಸ್ ಮಾಡಿದಾಗ ನನ್ನ ಸ್ಕೋರ್ 342 for 400 ಆಯ್ತಾ. ಇದನ್ನ ಹೇಳಿದಾಗ I think like ಜೀವನದಲ್ಲಿ ಎಷ್ಟೋ ಕ್ಷಣಗಳು ನಾವ್ ನೋಡಿರ್ತೀವಲ್ಲ, ಆ ಸಂತೋಷ ಅದು ಎಕ್ಸ್ಪ್ಲೇನೇ ಮಾಡಕ್ಕಾಗಲ್ಲ. ಲೈಕ್ ನಾರ್ಮಲಿ ನಾನ್ ಸ್ಟಾಪ್ ಮಾತಾಡೋಳು ನಾನೇ ಒಂಥರ ಖುಷಿಗೆ ಸೈಲೆಂಟ್ ಆಗ್ಬಿಟ್ಟೆ ಅಂತ ಕಾಣುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಕೈಯಲ್ಲಿ ಆ ಮೆಡಲ್ ಕೊಟ್ಟಾಗ ನನ್ನ ಮೈಂಡ್ ಬಂದಂತ ಒಂದು ವಿಚಾರ ಏನಂದ್ರೆ, ನಮ್ಮಲ್ಲಿ ಎಷ್ಟೇ ಹಣ ಇರ್ಬೋದು, ಯಶಸ್ಸು ಇರ್ಬೋದು, ಏನೇ ಇರ್ಬೋದು, ಈ ತರ ಒಂದು ಮೆಡಲ್ನ ಲೈಫ್ ಅಲ್ಲಿ ಪರಿಶ್ರಮ ಇಲ್ದಂಗೆ ಅಚೀವ್ ಮಾಡಕ್ ಆಗಲ್ಲ. ಸೊ this is purely ನಮ್ಮ ಡೆಡಿಕೇಶನ್, ಡಿಸಿಪ್ಲಿನ್. ಅದು ಎಷ್ಟು ಹೆಮ್ಮೆ ಅನ್ನಿಸ್ತು ಅಂದ್ರೆ, ತುಂಬಾ ಸಾವಿರಾರು ಪ್ರಶ್ನೆಗಳಿತ್ತು ಸಾವಿತ್ರಿ ನಾನು ಈ ಒಂದು ಪಯಣ ಶುರು ಮಾಡಿದಾಗ. At the age of 57 ಯಾವತ್ತೂ ಮಾಡದೇ ಇರೋದು ಹೊಸದಾಗಿ ಕಲ್ತು, ಮತ್ತೆ ನನ್ನ ಪಕ್ಕದಲ್ಲಿ ಈಗ ಇದಕ್ಕೆ ಏಜ್ ಲಿಮಿಟ್ ಇಲ್ಲ, 10 ಇಯರ್ಸ್ ಮೇಲಿರೋರು ಯಾರ್ ಬೇಕಾದ್ರೂ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಎಷ್ಟೋ ಸರಿ ನಾನ್ ಪಾರ್ಟಿಸಿಪೇಟ್ ಮಾಡ್ತಾ ಇರುವಾಗ ನನ್ನ ಪಕ್ಕದಲ್ಲಿ ಒಂದು 11 ವರ್ಷದ ಕಂದಮ್ಮ, 12 ವರ್ಷದ ಕಂದಮ್ಮ ಪ್ರಾಕ್ಟೀಸ್ ಮಾಡ್ತಾ ಇರುವಾಗ ನನ್ನ ಮೊಮ್ಮಗನ ಏಜ್, ನಂದು ಗ್ರ್ಯಾಂಡ್ ಚೈಲ್ಡ್ ಏಜ್ ಅಲ್ಲಿ ಇರೋರು ಪ್ರಾಕ್ಟೀಸ್ ಮಾಡುವಾಗ ಎಲ್ಲೋ ಅನ್ಸುತ್ತೆ, ಓ ಮೈ ಗಾಡ್, ಇಷ್ಟು ಯಂಗ್ ಏಜ್ ಇಂದ ಸ್ಟಾರ್ಟ್ ಮಾಡ್ತಾ ಇದಾರೆ, ನಾವು ಈಗ ಸ್ಟಾರ್ಟ್ ಮಾಡ್ತಾ ಇದೀವಲ್ಲ ಅಂತ. Used to say it's okay, ಯಾವುದೇ ಏಜ್ ಇದ್ರೆ ಏನಂತೆ, ಬರೀ ಕೂತ್ಕೊಂಡು ನಾವು ಹಿಂಗಾದ್ರೆ ಏನಾಗ್ಬೋದು ಅಂತ ಒಂದು ಊಹೆಯಲ್ಲೇ ನಮ್ಮ ಜೀವನನು ನಾವು ಸ್ಪೆಂಡ್ ಮಾಡ್ಬಿಡ್ತೀವಿ. ಆ ಒಂದು ಕಂಫರ್ಟ್ ಝೋನ್ ಅಂತ ನಮಗ್ ಗೊತ್ತಿಲ್ದಂಗೆ ನಮ್ಮ ಸುತ್ತಮುತ್ತ ಇಟ್ಕೊಂಡಿರ್ತೀವಿ. ಅದರಿಂದ ಒಂದು ಪುಟಾಣಿ ಹೆಜ್ಜೆ ಹೊರಗಡೆ ಇಟ್ಟಾಗ ಅಷ್ಟೇನಾ, ಈ ಹೆಜ್ಜೆ ಇಡಕ್ ನಾವು ಇಷ್ಟು ವರ್ಷ ಯೋಚನೆ ಮಾಡಿದ್ವಾ ಅಂತ ಎಷ್ಟೋ ಸಣ್ಣ ಸಣ್ಣ ಎಕ್ಸಾಂಪಲ್ಸ್ ನನ್ನ ಜೀವನದಲ್ಲಿ ಏನ್ ಬರ್ತಾ ಇತ್ತು. ಇವತ್ತು ಈ ಶೂಟಿಂಗು ಅಷ್ಟೇ, ನನ್ನ ಕಂಫರ್ಟ್ ಝೋನ್ ಇಂದ ಹೊರಗಡೆ ಬಂದು ಹೊಸ ವಿಚಾರ ಕಲಿತ್ರು ಪರವಾಗಿಲ್ಲ, ಅದ್ರಲ್ಲಿ ಕಡಿಮೆ ಬರ್ತೀನೋ ಜಾಸ್ತಿ ಆಗ್ತೀನೋ ಅದೆಲ್ಲ ಬೇರೆ, ಬಟ್ ನಾನ್ ಕಲಿತಾ ಇದ್ದೀನಿ ಅಂತ ಒಂದು ಕಲಿಕೆಗೆ ನಾನೇನು ಒಂದು ಇಂಪಾರ್ಟೆನ್ಸ್ ಕೊಟ್ಟೆ. So happy.